Hi friends, welcome to Gaman Loka. ಸ್ನೇಹಿತರೆ, ಒಳ್ಳೆಯ ಸಮಯ ಬರುವ ಮೊದಲು ತುಳಸಿ ಗಿಡವು ಈ 21 ಸಂಕೇತಗಳನ್ನು ನೀಡುತ್ತದೆ. ಹಿಂದೂ ಧರ್ಮದಲ್ಲಿ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗಿದೆ. ಲಕ್ಷ್ಮೀ ದೇವಿಯ ರೂಪದಲ್ಲಿ ಪೂಜಿಸಲ್ಪಡುವ ತುಳಸಿ ಯಾವ ಮನೆಯಲ್ಲಿ ಇರುತ್ತದೆಯೋ ಅಲ್ಲಿ ಸಂಪತ್ತು ಮತ್ತು ಸಮೃದ್ಧಿಗೆ ಎಂದಿಗೂ ಕೊರತೆಯಾಗುವುದಿಲ್ಲ ಎಂದು ಸಹ ಹೇಳಲಾಗುತ್ತದೆ. ವಾಸ್ತುಶಾಸ್ತ್ರದಲ್ಲಿಯೂ ಇದಕ್ಕೆ ವಿಶೇಷ ಮಹತ್ವವಿದೆ. ಮನೆಯಲ್ಲಿ ತುಳಸಿ ಗಿಡವನ್ನು ನೆಡೋದ್ರಿಂದ ಅಲ್ಲಿ ವಾಸಿಸುವ ಜನರಿಗೆ ಹಲವು ರೀತಿಯ ಪ್ರಯೋಜನಗಳಾಗ್ತವೆ ಎಂದು ಇದರಲ್ಲಿ ಹೇಳಲಾಗಿದೆ. ನಿಯಮಿತವಾಗಿ ತುಳಸಿ ಮಾತೆಯನ್ನ ಪೂಜಿಸುವವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಾಸ ಸದಾ ಇರುತ್ತದೆ ಎಂದು ನಂಬಲಾಗಿದೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡವು ಭವಿಷ್ಯದಲ್ಲಿ ಸಂಭವಿಸುವ ಘಟನೆಗಳ ಸಂಕೇತಗಳನ್ನು ಸಹ ನೀಡುತ್ತದೆ. ಹೌದು, ತುಳಸಿ ಒಳ್ಳೆಯ ಮತ್ತು ಕೆಟ್ಟ ಸಮಯ ಬರುವ ಸಂಕೇತವನ್ನು ಮೊದಲೇ ನೀಡುತ್ತದೆ. ಹಾಗಾದರೆ ಮನುಷ್ಯನಿಗೆ ಭವಿಷ್ಯದಲ್ಲಿ ಸಂಭವಿಸುವ ಘಟನೆಗಳ ಬಗ್ಗೆ ತಿಳಿಸುವ ತುಳಸಿಯ ಆ ಸಂಕೇತಗಳ ಬಗ್ಗೆ ತಿಳಿಯೋಣ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಚಾನೆಲನ್ನು ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಬಾಕ್ಸ್ನಲ್ಲಿ ಜೈ ಲಕ್ಷ್ಮೀ ಮಾತಾ ಎಂದು ಬರೆಯಿರಿ. 1. ಮನೆಯಲ್ಲಿ ನೆಟ್ಟ ತುಳಸಿ ಗಿಡವು ಹಠಾತ್ತನೆ ಒಣಗಲು ಪ್ರಾರಂಭಿಸುವುದನ್ನು ನೀವು ಹಲವು ಬಾರಿ ಗಮನಿಸಿರಬಹುದು. ಹಲವು ಪ್ರಯತ್ನಗಳ ಹೊರತಾಗಿಯೂ ಗಿಡವು ಹಸಿರಾಗಿ ಉಳಿಯುವುದಿಲ್ಲ ಮತ್ತು ಒಣಗಿ ಹೋಗುತ್ತದೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಒಣಗುವುದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳ ವಾಸವಿದೆ ಎಂಬುದರ ಸಂಕೇತವಾಗಿದೆ. ಅಲ್ಲದೆ ಇದು ನಿಮ್ಮ ಕುಟುಂಬದ ಮೇಲೆ ಪರಿಣಾಮ ಬೀರುವ ದೊಡ್ಡ ಸಂಕಷ್ಟದ ಸಂಕೇತವೂ ಆಗಿರಬಹುದು. ಇಷ್ಟೇ ಅಲ್ಲ, ತುಳಸಿ ಗಿಡ ಒಣಗೋದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಹಣದ ನಷ್ಟವಾಗಬಹುದು ಎಂಬುದರ ಸಂಕೇತ ಆಗಿದೆ. ಆದ್ರಿಂದ ತುಳಸಿ ಗಿಡವನ್ನ ಎಂದಿಗೂ ಒಣಗಲು ಬಿಡಬಾರದು. ತುಳಸಿಯ ಹಸಿರು ಎಲೆಗಳು ಹಠಾತ್ತನೆ ತಾವಾಗಿಯೇ ಉದುರಲು ಪ್ರಾರಂಭಿಸಿದ್ರೆ ಇದನ್ನು ಸಹ ಅಶುಭವೆಂದು ಪರಿಗಣಿಸಲಾಗಿದೆ. ಹಳದಿ ಎಲೆಗಳು ಉದುರುವುದು ಸಹಜ, ಆದರೆ ಹಸಿರು ಎಲೆಗಳು ಉದುರಲು ಪ್ರಾರಂಭಿಸಿದ್ರೆ ಇದು ನಿಮ್ಮ ಮನೆಯಲ್ಲಿ ಕಲಹ ಮತ್ತು ಜಗಳ ಮತ್ತು ವಿಭಜನೆಯಂತಹ ಸಮಸ್ಯೆಗಳು ಉದ್ಭವಿಸಬಹುದು ಎಂಬುದರ ಸಂಕೇತವಾಗಿದೆ. ಕುಟುಂಬ ಸದಸ್ಯರ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಬಹುದು. ನಿಮಗೆ ಇಂತಹ ಸಂಕೇತ ಸಿಕ್ಕರೆ ಈ ವಿಪತ್ತಿನಿಂದ ಮುಕ್ತಿ ಪಡೆಯಲು ಸಂಜೆ ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿ. 2. ತುಳಸಿ ಗಿಡದ ಬಳಿ ಸಣ್ಣ ಹಸಿರು ಗಿಡಗಳು ಬೆಳೆಯಲು ಪ್ರಾರಂಭಿಸಿದರೆ ಇದನ್ನು ಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ. ಈ ಸಂಕೇತವು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಸಂತೋಷದ ಆಗಮನವಾಗಲಿದೆ ಎಂಬುದನ್ನು ಸೂಚಿಸುತ್ತದೆ. ನಿಮ್ಮ ವ್ಯಾಪಾರದಲ್ಲಿ ಪ್ರಗತಿಯಾಗಲಿದೆ. ಇಷ್ಟೇ ಅಲ್ಲ, ಇದು ನಿಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಲಕ್ಷ್ಮೀ ದೇವಿಯ ವಾಸವಾಗಲಿದೆ ಮತ್ತು ಹಣದ ಲಾಭವೂ ಆಗಲಿದೆ ಎಂಬುದರ ಸಂಕೇತವಾಗಿದೆ. 3. ತುಳಸಿ ಗಿಡದ ಬಳಿ ಇರುವೆಗಳು ಸೇರ್ಕೊಳ್ಳೋದನ್ನ ನೀವು ಹಲವು ಬಾರಿ ನೋಡಿರಬಹುದು. ನೀವು ಎಷ್ಟೇ ಕಾಳಜಿ ವಹಿಸಿದ್ರೂ ಇರುವೆಗಳು ಮತ್ತು ಜೇಡಗಳಂತಹ ಸಣ್ಣ ಜೀವಿಗಳು ಅಲ್ಲಿ ತಮ್ಮ ಮನೆಯನ್ನ ಮಾಡ್ಕೊಳ್ತವೆ. ಆದರೆ ಶಕುನಶಾಸ್ತ್ರದ ಪ್ರಕಾರ ಇದನ್ನು ಅಶುಭವೆಂದು ಪರಿಗಣಿಸಲಾಗಿದೆ. ಇದು ಹೊರಗಿನ ವ್ಯಕ್ತಿಯೊಬ್ಬರು ನಿಮಗೆ ವಿಪತ್ತನ್ನ ತರಬಹುದು ಎಂಬುದರ ಸಂಕೇತವಾಗಿದೆ. ಅಪರಿಚಿತ ವ್ಯಕ್ತಿಯಿಂದ ನಿಮಗೆ ಹಣದ ನಷ್ಟವಾಗಬಹುದು. 4. ತುಳಸಿ ಗಿಡದ ಮೇಲೆ ಸುಂದರವಾದ ಪಕ್ಷಿಗಳು ಅಥವಾ ಮನಮೋಹಕ ಕೋಗಿಲೆಗಳು ಬಂದು ಕುಳಿತಾಗ ತುಳಸಿ ಗಿಡವು ಇನ್ನಷ್ಟು ಹಸಿರಾಗಿ ಮತ್ತು ಹೂ ಬಿಟ್ಟಂತೆ ಕಾಣಿಸಿದ್ರೆ ಇದನ್ನು ಅತ್ಯಂತ ಶುಭ ಶಕುನವೆಂದು ಪರಿಗಣಿಸಲಾಗುತ್ತದೆ. ಈ ಸಂಕೇತದಿಂದ ನಿಮಗೆ ಶೀಘ್ರದಲ್ಲೇ ಲಾಭವಾಗಲಿದೆ ಮತ್ತು ನಿಮ್ಮ ಆಸೆಗಳು ಈಡೇರಬಹುದೆಂದು ತಿಳಿಯುತ್ತದೆ. ತುಳಸಿ ಗಿಡದ ಮೇಲೆ ಪಕ್ಷಿಗಳು ಬಂದು ಕುಳಿತುಕೊಳ್ಳುವುದು ಧನಲಾಭದ ಸಂಕೇತವೆಂದು ಪರಿಗಣಿಸಲಾಗಿದೆ. 5. ಹಲವು ಬಾರಿ ಎಷ್ಟೋ ಜನರು ಎಷ್ಟೇ ಸಾರಿ ತುಳಸಿ ಗಿಡವನ್ನು ನೆಟ್ಟರೂ ಅದು ಪದೇ ಪದೇ ಒಣಗಿ ಹೋಗುತ್ತದೆಂದು ನೋಡಲಾಗುತ್ತದೆ. ಮನೆಯಲ್ಲಿ ತುಳಸಿ ಗಿಡ ಎಂದಿಗೂ ನಿಲ್ಲುವುದಿಲ್ಲ ಮತ್ತು ಯಾವಾಗಲೂ ಬಾಡಿ ಹೋಗುತ್ತದೆ. ಇದು ನಿಮ್ಮ ಮನೆಯಲ್ಲಿ ಕೆಟ್ಟ ಮತ್ತು ನಕಾರಾತ್ಮಕ ಶಕ್ತಿಗಳ ವಾಸವಿದೆ ಎಂಬುದರ ಸಂಕೇತವಾಗಿದೆ. ಇದು ಪಿತೃದೋಷದ ಸಂಕೇತವೂ ಆಗಿದೆ. ನಿಮಗೆ ಹೀಗಾದರೆ ಈ ಕಷ್ಟದಿಂದ ಮುಕ್ತಿ ಪಡೆಯಲು ಅಗತ್ಯವಿರುವವರಿಗೆ ದಾನ ಮಾಡಿ. 6. ನೀರು ಹಾಕಿದರೂ ತುಳಸಿ ಗಿಡವು ಉದುರುತ್ತಿದ್ದರೆ ಮತ್ತು ಅದರ ಎಲೆಗಳು ಬೀಳುತ್ತಿದ್ದರೆ ಇದನ್ನು ಹಣ ಮತ್ತು ಆರೋಗ್ಯಕ್ಕೆ ಕೆಟ್ಟ ಲಕ್ಷಣವೆಂದು ನೋಡಬಹುದು. ಮನೆಯಲ್ಲಿ ಹಣದ ನಷ್ಟವಾಗಬಹುದು ಅಥವಾ ಯಾರಾದರೂ ಅನಾರೋಗ್ಯಕ್ಕೆ ಒಳಗಾಗಬಹುದು. ಮನೆಯಲ್ಲಿ ಯಾರಿಗಾದರೂ ಗಾಯವಾಗುವ ಸಾಧ್ಯತೆಯೂ ಇರಬಹುದು. 7. ದೃಷ್ಟಿದೋಷ ತಗುಲಿದಾಗ ತುಳಸಿ ಗಿಡದ ಎಲೆಗಳು ಕಪ್ಪಾಗಲು ಪ್ರಾರಂಭಿಸ್ತವೆ ಅನಿಸುತ್ತದೆ. ಇದನ್ನ ವಾಸ್ತುವಿನಲ್ಲಿ ಮನೆಯನ್ನ ಕೆಟ್ಟ ದೃಷ್ಟಿಯಿಂದ ರಕ್ಷಿಸಲು ಸಂಬಂಧಿಸಿದೆ. ಅಂತಹ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರಬಲವಾಗಿರುತ್ತದೆ. ನೀವು ಪದೇ ಪದೇ ತುಳಸಿ ಗಿಡವನ್ನು ನೆಟ್ಟರೂ ಅದು ಬೆಳೆಯದಿದ್ದರೆ ಇದರರ್ಥ ಮನೆಯಲ್ಲಿ ಸಕಾರಾತ್ಮಕತೆಯ ಕೊರತೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ತುಳಸಿ ಗಿಡವು ಸರಿಯಾಗಿ ಬೆಳೆಯೋದಿಲ್ಲ. 8. ಹವಾಮಾನ ಉತ್ತಮವಾಗಿದ್ರೂ ತುಳಸಿ ಗಿಡವು ಒಣಗ್ತಾ ಇದ್ರೆ ಇದು ಮನೆಯಲ್ಲಿ ಲಕ್ಷ್ಮೀ ದೇವಿಯು ಕೋಪಗೊಂಡಿದ್ದಾಳೆ ಮತ್ತು ಮನೆಯಲ್ಲಿ ಬಡತನ ನೆಲೆಸಿದೆ ಎಂಬುದರ ಸಂಕೇತವಾಗಿದೆ. ತುಳಸಿ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಉದುರುತ್ತಿದ್ದರೆ ಇದನ್ನು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯೊಂದಿಗೆ ಸಂಬಂಧಿಸಿದೆ. ಇದನ್ನು ನಿವಾರಿಸಲು ಮನೆಯಲ್ಲಿ ಪೂಜೆ, ಸ್ವಚ್ಛತೆ ಮತ್ತು ಕುಟುಂಬ ಸದಸ್ಯರ ಅಭ್ಯಾಸಗಳನ್ನು ಸುಧಾರಿಸಬೇಕು. 9. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನೆಟ್ಟ ತುಳಸಿ ಗಿಡವು ಇದ್ದಕ್ಕಿದ್ದಂತೆ ಒಣಗಲು ಪ್ರಾರಂಭಿಸಿದರೆ ಮನೆಯಲ್ಲಿ ಯಾವುದೋ ಸಂಕಷ್ಟ ಬರಲಿದೆ ಎಂದು ಅರ್ಥ ಮಾಡಿಕೊಳ್ಬೇಕು.
ವಾಸ್ತುಶಾಸ್ತ್ರದ ಪ್ರಕಾರ ಒಣಗಿದ ತುಳಸಿ ಗಿಡವು ದುಃಖ ಮತ್ತು ನೋವನ್ನ ಸೂಚಿಸುತ್ತದೆ. ಅದನ್ನು ತಕ್ಷಣವೇ ತೆಗೆದುಹಾಕಿ ಮತ್ತೊಂದು ಗಿಡವನ್ನ ನೆಡಬೇಕು. 10. ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಗಿಡವನ್ನ ಎಂದಿಗೂ ಪೂರ್ವ ದಿಕ್ಕಿನಲ್ಲಿ ನೆಡಬಾರದು. ಇದರಿಂದ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಉಂಟಾಗಬಹುದು ಎಂದು ಹೇಳಲಾಗುತ್ತದೆ. ತುಳಸಿ ಗಿಡವನ್ನ ಯಾವಾಗಲೂ ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. 11. ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ನೆಟ್ಟ ತುಳಸಿ ಗಿಡವು ಪದೇ ಪದೇ ಒಣಗ್ತಾ ಇದ್ರೆ ಮನೆಯಲ್ಲಿ ಪಿತೃದೋಷವಿದೆ ಎಂದು ಭಾವಿಸಬೇಕು. ಇದನ್ನ ತಪ್ಪಿಸಲು ಅಗತ್ಯವಿರುವವರಿಗೆ ದಾನ ಮಾಡಬೇಕು ಮತ್ತು ಪಿತೃಗಳಿಗೆ ತರ್ಪಣ ನೀಡಬೇಕು. 12. ಶಾಸ್ತ್ರಗಳ ಪ್ರಕಾರ ಭಾನುವಾರದಂದು ತುಳಸಿ ಗಿಡಕ್ಕೆ ನೀರನ್ನ ಹಾಕಬಾರದು. ಭಾನುವಾರದಂದು ತುಳಸಿ ಮಾತೆ ವಿಷ್ಣುವಿಗಾಗಿ ನಿರ್ಜಲ ಉಪವಾಸವನ್ನ ಆಚರಿಸ್ತಾಳೆಂದು ನಂಬಲಾಗಿದೆ. ಆದ್ದರಿಂದ ಭಾನುವಾರದಂದು ನೀರು ಹಾಕೋದನ್ನ ನಿಷೇಧಿಸಲಾಗಿದೆ. ಭಾನುವಾರದಂದು ತುಳಸಿ ಗಿಡಕ್ಕೆ ನೀರು ಹಾಕೋದ್ರಿಂದ ನಕಾರಾತ್ಮಕತೆ ಹೆಚ್ಚಾಗುತ್ತದೆ ಮತ್ತು ಮನೆಯಲ್ಲಿ ಬಡತನ ಬರುತ್ತದೆ ಎಂದು ಹೇಳಲಾಗುತ್ತದೆ. ಬುಧವು ಇತರ ಗ್ರಹಗಳ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳನ್ನು ಜಾತಕನಿಗೆ ತಲುಪಿಸುವ ಗ್ರಹವಾಗಿದೆ. ಯಾವುದೇ ಗ್ರಹವು ಅಶುಭ ಫಲಿತಾಂಶಗಳನ್ನು ನೀಡಿದರೆ ಅದರ ಅಶುಭ ಪರಿಣಾಮವು ಬುಧಕ್ಕೆ ಸಂಬಂಧಿಸಿದ ವಸ್ತುಗಳ ಮೇಲೂ ಬೀರುತ್ತದೆ. ಯಾವುದೇ ಗ್ರಹವು ಶುಭ ಫಲಿತಾಂಶಗಳನ್ನು ನೀಡಿದರೆ ಅದರ ಪ್ರಭಾವದಿಂದ ತುಳಸಿ ಗಿಡವು ನಿರಂತರವಾಗಿ ಬೆಳೆಯುತ್ತದೆ. ಬುಧದ ಶುಭ ಪ್ರಭಾವದಿಂದ ಗಿಡದಲ್ಲಿ ಹೂಗಳು ಮತ್ತು ಹಣ್ಣುಗಳು ಅರಳಲು ಪ್ರಾರಂಭಿಸ್ತವೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 4 ತುಳಸಿ ಎಲೆಗಳನ್ನು ಸೇವಿಸೋದ್ರಿಂದ ಮಧುಮೇಹ, ರಕ್ತದ ಅಸ್ವಸ್ಥತೆ, ವಾತ, ಪಿತ್ತ ಇತ್ಯಾದಿ ದೋಷಗಳು ದೂರವಾಗಲು ಪ್ರಾರಂಭಿಸ್ತವೆ. ತುಳಸಿ ಮಾತೆಯ ಸಮೀಪ ಹಾಸನ ಹಾಕಿ ಪ್ರತಿದಿನ ಸ್ವಲ್ಪ ಸಮಯ ಕುಳಿತುಕೊಂಡ್ರೆ ಅಸ್ತಮದಿಂದ ಬೇಗನೆ ಮುಕ್ತಿ ಸಿಗುತ್ತದೆ. 14. ಮನೆಯಲ್ಲಿ ತುಳಸಿ ಗಿಡದ ಉಪಸ್ಥಿತಿಯು ವೈದ್ಯನಿಗೆ ಸಮನಾಗಿರುತ್ತದೆ. ಇದು ವಾಸ್ತು ದೋಷಗಳನ್ನು ನಿವಾರಿಸುವಲ್ಲಿಯೂ ಸಮರ್ಥವಾಗಿದೆ. ನಮ್ಮ ಶಾಸ್ತ್ರಗಳು ಇದರ ಗುಣಗಳಿಂದ ತುಂಬಿವೆ. ಜನನದಿಂದ ಮರಣದವರೆಗೂ ತುಳಸಿಯ ಮಹತ್ವವು ಉಳಿದಿದೆ. ಸಾಮಾನ್ಯವೆಂದು ಕಾಣುವ ಈ ತುಳಸಿಯು ನಮ್ಮ ಮನೆ ಅಥವಾ ಕಟ್ಟಡದ ಎಲ್ಲ ದೋಷಗಳನ್ನು ನಿವಾರಿಸಿ ನಮ್ಮ ಜೀವನವನ್ನ ನಿರೋಗಿಯನ್ನಾಗಿ ಮಾಡುವಲ್ಲಿ ಸಮರ್ಥವಾಗಿದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? 15. ತಾಯಿಯಂತೆ ಸುಖವನ್ನ ನೀಡುವ ತುಳಸಿಗೆ ವಾಸ್ತುಶಾಸ್ತ್ರದಲ್ಲಿ ವಿಶೇಷ ಸ್ಥಾನವಿದೆ. ನಾವು ಅಗ್ಗದ ವಸ್ತುಗಳು ಮತ್ತು ಸುಲಭವಾಗಿ ಲಭ್ಯವಿರುವ ವಸ್ತುಗಳನ್ನು ಪ್ರತಿಷ್ಠೆಗೆ ವಿರುದ್ಧವೆಂದು ಪರಿಗಣಿಸುವ ಸಮಾಜದಲ್ಲಿ ವಾಸಿಸ್ತಾ ಇದ್ದೇವೆ. ದುಬಾರಿ ವಸ್ತುಗಳನ್ನು ನಾವು ನಮ್ಮ ಪ್ರತಿಷ್ಠೆ ಎಂದು ಭಾವಿಸಲು ಪ್ರಾರಂಭಿಸಿದ್ದೇವೆ.
16. ಏನೇ ಇರಲಿ, ನಮ್ಮ ಶಾಸ್ತ್ರಗಳಲ್ಲಿ ತುಳಸಿಗೆ ಪೂಜನೀಯ ದೇವಿಯ ಸ್ಥಾನವಿದೆ. ತುಳಸಿ ಮಾತೆ ಎಂಬ ಪದದಿಂದ ಅಲಂಕರಿಸಿ ನಾವು ಪ್ರತಿದಿನವೂ ಇದನ್ನ ಪೂಜಿಸ್ತೇವೆ ಮತ್ತು ಆರಾಧಿಸ್ತೇವೆ. ಇದರ ಗುಣಗಳನ್ನ ಆಧುನಿಕ ರಸಾಯನಶಾಸ್ತ್ರವು ಗುರುತಿಸುತ್ತದೆ. ಇದರ ಗಾಳಿ, ಸ್ಪರ್ಶ ಮತ್ತು ಅದರ ಸೇವನೆಯು ದೇಹಕ್ಕೆ ಪ್ರಯೋಜನಕಾರಿಯಾಗಿದೆ ಮತ್ತು ಇದು ವಾತಾವರಣವನ್ನು ಶುದ್ಧೀಕರಿಸುವಲ್ಲಿಯೂ ಸಮರ್ಥವಾಗಿದೆ. 17. ಶಾಸ್ತ್ರಗಳ ಪ್ರಕಾರ ತುಳಸಿಯ ವಿವಿಧ ರೀತಿಯ ಗಿಡಗಳು ಲಭ್ಯವಿವೆ. ಇವುಗಳಲ್ಲಿ ಶ್ರೀಕೃಷ್ಣ ತುಳಸಿ, ಲಕ್ಷ್ಮೀ ತುಳಸಿ, ರಾಮ ತುಳಸಿ, ಕಾಳಿ ತುಳಸಿ, ನಿಯಮ ತುಳಸಿ ಮುಖ್ಯವಾಗಿ ಅಸ್ತಿತ್ವದಲ್ಲಿವೆ. ಎಲ್ಲದರ ಗುಣಗಳು ವಿಭಿನ್ನವಾಗಿವೆ. ಇದು ದೇಹ, ಮೂಗು, ಕಿವಿ, ವಾಯು ವಿಕಾರ, ಕೆಮ್ಮು ಮತ್ತು ಹೃದಯ ಕಾಯಿಲೆಗಳ ಮೇಲೆ ವಿಶೇಷ ಪರಿಣಾಮ ಬೀರ್ತವೆ. 18. ವಾಸ್ತು ದೋಷಗಳನ್ನು ನಿವಾರಿಸಲು ತುಳಸಿ ಗಿಡವನ್ನು ಅಗ್ನಿಕೋನ ಅಂದರೆ ಆಗ್ನೇಯದಿಂದ ವಾಯುವ್ಯದವರೆಗೆ ಖಾಲಿ ಜಾಗದಲ್ಲಿ ನೆಡಬಹುದು. ಖಾಲಿ ಜಾಗವಿಲ್ಲದಿದ್ದರೆ ತುಳಸಿಯನ್ನ ಕುಂಡಗಳಲ್ಲಿಯೂ ಇಟ್ಟು ಗೌರವಿಸಬಹುದು. 19. ಅಡುಗೆ ಮನೆಯ ಬಳಿ ತುಳಸಿ ಕುಂಡವನ್ನ ಇಡೋದ್ರಿಂದ ಕುಟುಂಬ ಕಲಹಗಳು ಕೊನೆಗೊಳ್ತಾವೆ. ಪೂರ್ವ ದಿಕ್ಕಿನ ಕಿಟಕಿಯ ಬಳಿ ಇಡೋದ್ರಿಂದ ಮಗ ಹಠಮಾರಿ ಆಗಿದ್ರೆ, ಮನೆಯಲ್ಲಿ ಯಾರಾದರೂ ಮಕ್ಕಳು ತಮ್ಮ ಮಿತಿಯನ್ನ ಮೀರಿದ್ರೆ, ಅಂದ್ರೆ ನಿಯಂತ್ರಣದಲ್ಲಿ ಇಲ್ಲದಿದ್ರೆ ಅವರ ಹಠಮಾರಿತನ ದೂರವಾಗುತ್ತದೆ. ಪೂರ್ವ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ಇಡೋದು ಪ್ರಯೋಜನಕಾರಿ. ತುಳಸಿ ಗಿಡದ 3 ಎಲೆಗಳನ್ನ ಮಕ್ಕಳಿಗೆ ಯಾವುದಾದರೂ ರೂಪದಲ್ಲಿ ತಿನ್ನಿಸಿದ್ರೆ ಅವರು ಶಿಸ್ತಿನಿಂದ ವರ್ತಿಸಲು ಪ್ರಾರಂಭಿಸ್ತಾರೆ. 20. ಮಗಳ ಮದುವೆ ವಿಳಂಬವಾಗ್ತಾ ಇದ್ರೆ ಆಗ್ನೇಯ ದಿಕ್ಕಿನಲ್ಲಿ ತುಳಸಿ ಗಿಡವನ್ನ ನೆಟ್ಟು ಮಗಳು ಪ್ರತಿದಿನ ನೀರನ್ನ ಅರ್ಪಿಸಿ ಒಂದು ಪ್ರದಕ್ಷಿಣೆ ಹಾಕೋದ್ರಿಂದ ಮದುವೆ ಬೇಗನೆ ಮತ್ತು ಅನುಕೂಲಕರ ಸ್ಥಳದಲ್ಲಿ ನಡೆಯುತ್ತದೆ. ಇದರಿಂದ ಎಲ್ಲ ಅಡೆತಡೆಗಳು ದೂರವಾಗ್ತವೆ. 21. ವ್ಯಾಪಾರ ಸರಿಯಾಗಿ ನಡೆಯದಿದ್ದರೆ ದಕ್ಷಿಣ ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟಿರುವ ತುಳಸಿ ಗಿಡಕ್ಕೆ ಪ್ರತಿ ಶುಕ್ರವಾರ ಬೆಳಿಗ್ಗೆ ಹಸಿ ಹಾಲನ್ನ ಅರ್ಪಿಸಿ, ಜೊತೆಗೆ ಸಿಹಿ ತಿಂಡಿಯನ್ನ ನೈವೇದ್ಯ ಮಾಡಿ. ಯಾವುದೇ ಮುತ್ತೈದೆ ಮಹಿಳೆಗೆ ಸಿಹಿ ವಸ್ತುವನ್ನ ದಾನ ಮಾಡೋದ್ರಿಂದ ವ್ಯಾಪಾರದಲ್ಲಿ ಯಶಸ್ಸು ಸಿಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.